ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿವಸ ನಾವು ಸೂರ್ಯ ಹಾಗೂ ಕೇತುವಿನ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದು ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಸೂರ್ಯ ಹಾಗೂ ಕೇತುವಿನ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನು ನಾವು ತಿಳಿಯೋಣ. ಸೂರ್ಯ ಹಾಗೂ ಕೇತುವಿನ ಫಲಗಳನ್ನು, ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಆ ಸೂರ್ಯ ಹಾಗೂ ಕೇತುವಿನ ಕಾರಕತ್ವಗಳು ನಮಗೆ ತಿಳಿದಿರಬೇಕು. ಆತ್ಮ, ಶಕ್ತಿ, ತಂದೆ, ರಾಜ, ಉತ್ತಮ ವರ್ಗದ ಜನ, ಹೃದಯ, ಮೂಳೆ, ಪ್ರಕಾಶ, ಎತ್ತರದ ಸ್ಥಾನ, ಪೂರ್ವ ದಿಕ್ಕು, ಮಾಣಿಕ್ಯ, ಸ್ಥಾನ, ಮಾನ, ಗೌರವ, ಶಾಖ, ಸರ್ಕಾರ, ಅರಣ್ಯ, ಆರೋಗ್ಯ ಹಾಗೂ ವಿಧಾನದ ಪ್ರಮುಖ ಇತ್ಯಾದಿಯಾಗಿ ಸೂರ್ಯನ ಕಾರಕಗಳಾಗುತ್ತೆ. ಅಜ್ಜ, ಅಜ್ಜಿ, ಮೋಕ್ಷ, ಮಂತ್ರ, ಆಧ್ಯಾತ್ಮಿಕ, ಆಶ್ರಮದಲ್ಲಿ ನಿವಾಸ, ಜ್ಯೋತಿಷ, ಚಿಕಿತ್ಸಕ, ವಕೀಲ, ಸೂಜಿ, ಎಳೆ, ಧ್ವಜ, ಸಣ್ಣ ಸಣ್ಣ ಕೀಟಗಳು, ಬಾಲ, ಅಡಚಣೆ, ಅಡ್ಡಗೋಡೆ, ನಿಂದನೆ, ಗ್ರಾಮೀಣ ಜೀವನ, ಲಂಗೋಟಿ, ಭವನದ ಹಿಂದಿನ ಬಾಗಿಲು ಹಾಗೂ ಕೊಳವೆ ಇತ್ಯಾದಿಯಾಗಿ ಕೇತುವಿನ ಕಾರಕತ್ವಗಳಾಗತ್ತೆ. ಸೂರ್ಯ ಹಾಗೂ ಕೇತುವಿನ ಯುತಿಯ ಫಲಗಳನ್ನು ಹೇಳುವಾಗ ಅಥವಾ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ಹೇಳುವಾಗ ನಾವು ಒಂದಷ್ಟು ಅಂಶಗಳನ್ನು ಮುಖ್ಯವಾಗಿ ಪರಿಗಣಿಸಬೇಕು. ಯುತಿಯಲ್ಲಿರುವ ಗ್ರಹಗಳ ಮಧ್ಯೆ ಅಂತರ ಎಷ್ಟು ಕಡಿಮೆ ಇರುತ್ತೆಯೋ ಆ ಯುತಿಯ ಫಲಗಳು ಅಷ್ಟೇ ಪರಿಣಾಮಕರವಾಗಿ ಇರುತ್ತೆ. ಯುತಿಯಲ್ಲಿರುವ ಗ್ರಹಗಳ ಮಧ್ಯೆ ಅಥವಾ ಯುತಿಯಲ್ಲಿರುವ ಗ್ರಹಗಳ ಜೊತೆ ಹಾಗೂ ಯುತಿಯಲ್ಲಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ಪ್ರಭಾವ ಇದ್ದಾಗ ನಾವು ಒಂದಷ್ಟು ಬದಲಾವಣೆಗಳನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿರುವ ಗ್ರಹಗಳ ಸ್ಥಾನ ಅವಸ್ಥೆಗಳನ್ನು ಗಮನಿಸಿ ತದನಂತರ ಯುತಿಯ ಫಲಗಳನ್ನು ಹೇಳುವಂಥದ್ದು ಬಹಳ ಮುಖ್ಯ. ಜನ್ಮಕುಂಡಲಿಯಲ್ಲಿ ಸೂರ್ಯ ಹಾಗೂ ಕೇತುವಿನ ಯುತಿಯಲ್ಲಿ ಜಾತಕನ ತಂದೆಯು ಧಾರ್ಮಿಕ ವ್ಯಕ್ತಿಯಾಗಿರಬಹುದು, ಮಂತ್ರಪಾಠ ಮಾಡುವಂಥ ವ್ಯಕ್ತಿಯಾಗಿರಬಹುದು, ಆಧ್ಯಾತ್ಮಕ್ಕೆ ಸಂಬಂಧಿಸಿದ ವ್ಯಕ್ತಿಯಾಗಿರಬಹುದು. ಕಾರಣ, ಸೂರ್ಯನು ತಂದೆಯ ಕಾರಕನಾಗಿದ್ದಾನೆ ಹಾಗೂ ಕೇತುವು ಮಂತ್ರ, ಆಧ್ಯಾತ್ಮಿಕ ಮತ್ತು ಮೋಕ್ಷದ ಕಾರಕನಾಗಿದ್ದಾನೆ. ಜಾತಕನ ತಂದೆಯ ಜೀವನವು ಒಂದು ಸಾಧಾರಣ ಜೀವನ ಶೈಲಿಯನ್ನು ಆಚರಿಸುವ ವ್ಯಕ್ತಿತ್ವವಾಗಿದ್ದು, ತಂದೆಗೆ ಗ್ರಾಮೀಣ ಜೀವನವನ್ನು ಜೀವಿಸುವಂಥದ್ದು ಬಹಳ ಇಷ್ಟವಾಗುತ್ತದೆ. ಕಾರಣ, ಸೂರ್ಯನು ತಂದೆಯ ಕಾರಕನಾಗಿದ್ದಾನೆ ಮತ್ತು ಕೇತುವು ಗ್ರಾಮೀಣ ಜೀವನದ ಕಾರಕನಾಗಿದ್ದಾನೆ. ಜಾತಕನ ತಂದೆಯ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳು, ಅಡಚಣೆಗಳು ಬಂದಿರುತ್ತೆ, ಕಠಿಣ ಪರಿಸ್ಥಿತಿಗಳು ಬಂದಿರುತ್ತೆ. ಅದರ ನಂತರ ಸಮಾಜದಲ್ಲಿ ನಿಧಾನವಾಗಿ ಮಾನ ಸನ್ಮಾನವನ್ನು ಪ್ರಾಪ್ತಿಗೊಳಿಸಿಕೊಂಡಿರ್ತಾರೆ. ಕಾರಣ, ಸೂರ್ಯನು ತಂದೆಯ ಕಾರಕನಾಗಿದ್ದಾನೆ, ಕೇತುವು ಅಡಚಣೆಯ ಅಡ್ಡಗೋಡೆಯ ಕಾರಕನಾಗಿದ್ದಾನೆ. ಇಲ್ಲಿ ಅಡಚಣೆ, ಅಡ್ಡಗೋಡೆ ಎಂಬುವುದರ ಅರ್ಥ ಕಷ್ಟಕರ ಪರಿಸ್ಥಿತಿಗಳು, ಜೀವನದಲ್ಲಿ ಎದುರಾಗುವಂತಹ ಕಠಿಣವಾದ ಕಷ್ಟಕರವಾದ ಪರಿಸ್ಥಿತಿಗಳು. ಅದರ ನಂತರ ತಂದೆಯು ಸಮಾಜದಲ್ಲಿ ನಿಧಾನವಾಗಿ ಮಾನ ಸನ್ಮಾನಗಳನ್ನು ಪ್ರಾಪ್ತಿಗೊಳಿಸಿಕೊಳ್ತಾರೆ. ಕೇತುವು ಅಜ್ಜನ ಕಾರಕನಾಗಿದ್ದಾನೆ. ಜಾತಕನ ತಾತನಿಗೆ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ದೊರೆಯುತ್ತದೆ. ಕಾರಣ, ಕೇತುವು ಅಜ್ಜನ ಕಾರಕನಾಗಿದ್ದಾನೆ ಮತ್ತು ಸೂರ್ಯನು ಗೌರವ ಮಾನ ಸನ್ಮಾನದ ಕಾರಕನಾಗಿದ್ದಾನೆ. ಅಲ್ಲದೆ ಕೇತುವು ಅಜ್ಜಿಯ ಕಾರಕನೂ ಆಗಿರುವುದರಿಂದ ಜಾತಕನ ಅಜ್ಜಿಯೂ ಸಹ ಉತ್ತಮ ಮಾನ ಸನ್ಮಾನದ ಗೌರವಾನ್ವಿತ ಕುಟುಂಬದವರಾಗಿರ್ತಾರೆ. ಕಾರಣ, ಕೇತುವು ಅಜ್ಜಿಯ karaka ಮತ್ತು ಸೂರ್ಯನು ಮಾನ ಸನ್ಮಾನ ಮತ್ತು ಗೌರವದ ಕಾರಕನಾಗಿದ್ದಾನೆ. ಈ ಸೂರ್ಯ ಹಾಗೂ ಕೇತುವಿನ ಯುತಿಯು ಆಧ್ಯಾತ್ಮಿಕ ಸ್ತರಕ್ಕೆ ಬಹಳ ಉತ್ತಮವಾದ ಯುತಿಯಾಗಿದೆ. ಆಧ್ಯಾತ್ಮಿಕ ಉತ್ಥಾನಕ್ಕೆ ಬಹಳ ಉತ್ತಮ ಯುತಿ. ಕಾರಣ, ಸೂರ್ಯನು ಆತ್ಮದ ಕಾರಕನಾಗಿದ್ದಾನೆ ಮತ್ತು ಕೇತುವು ಆಧ್ಯಾತ್ಮಿಕ ಹಾಗೂ ಮೋಕ್ಷದ ಮಂತ್ರಶಕ್ತಿಯ ಕಾರಕನಾಗಿದ್ದಾನೆ. ಆದ್ದರಿಂದ ವ್ಯಕ್ತಿಯು ಅಂದರೆ ಜಾತಕನು ಆಧ್ಯಾತ್ಮಿಕ ಉನ್ನತಿಯಲ್ಲಿ ಪರಿವರ್ತನೆಯಾಗ್ತಾನೆ. ಆತ್ಮವು ಆಧ್ಯಾತ್ಮಿಕ ಪ್ರಭಾವದಲ್ಲಿ ಬೀಳುತ್ತೆ. ಈ ಸೂರ್ಯ ಹಾಗೂ ಕೇತುವಿನ ಯುತಿಯು ಒಳ್ಳೆಯ ಪ್ರಭಾವದಲ್ಲಿದ್ದರೆ, ಶುಭ ಪ್ರಭಾವದಲ್ಲಿದ್ದರೆ, ಸೂರ್ಯನು ಬಲಶಾಲಿಯಾಗಿದ್ದರೆ ಇಲ್ಲಿ ಜಾತಕನ ತಂದೆಯು ಸರ್ಕಾರಿ ಸಂಬಂಧಿತ ಕೆಲಸದಲ್ಲಿ ಅಥವಾ ಸರ್ಕಾರದ ಕೆಲಸದಲ್ಲಿ ಇರುತ್ತಾರೆ. ಸರ್ಕಾರದಿಂದ ಮಾನ ಸನ್ಮಾನಗಳು ಪ್ರಾಪ್ತವಾಗುತ್ತೆ. ಕಾರಣ, ಸೂರ್ಯನು ಸರ್ಕಾರದ ಕಾರಕನಾಗ್ತಾನೆ ಮತ್ತು ಮಾನ ಸನ್ಮಾನದ ಕಾರಕನಾಗ್ತಾನೆ. ಅಲ್ಲಿ ಕೇತುವು ಧ್ವಜದ ಕಾರಕನಾಗ್ತಾನೆ. ಧ್ವಜವು ಮಾನ ಸನ್ಮಾನದ ಎತ್ತರದ ಬಗ್ಗೆ ಹೇಳುತ್ತೆ. ಆ ವ್ಯಕ್ತಿಗೆ ಸಮಾಜದಲ್ಲಿ ಮಾನ ಸನ್ಮಾನಗಳು ಪ್ರಾಪ್ತವಾಗುತ್ತೆ. ಈ ಯುತಿಯಲ್ಲಿ ಸೂರ್ಯ ಬಲಶಾಲಿಯಾಗಿದ್ದಾಗ ವ್ಯಕ್ತಿಗೆ ಸರ್ಕಾರದಿಂದ ಲಾಭಗಳು ಉಂಟಾಗುತ್ತೆ. ಇದೇ ರೀತಿಯಾಗಿ ನಮಗೆ ಗ್ರಹಗಳ ಹೆಚ್ಚು ಹೆಚ್ಚು ಕಾರಕತ್ವಗಳು ತಿಳಿದಿದ್ದಾಗ ಹೆಚ್ಚು ಹೆಚ್ಚು ಯುತಿಯ ಫಲಗಳನ್ನು ಹೇಳೋದಕ್ಕೆ ಸಾಧ್ಯವಾಗುತ್ತೆ. ಇವಿಷ್ಟು ಸೂರ್ಯ ಹಾಗೂ ಕೇತುವಿನ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಶ್ರೀಕೃಷ್ಣ ಅರ್ಪಣ.